ಮುಂಚೆ ಕೂಡ ಅವರ ಬ್ರದರ್ ಇನ್ ಲಾ ಇದ್ದಾರೆ ಅಲ್ಲಿ, ಇಂಜರ್ಡ್ ಯಾರಿದ್ದಾರೆ ಶಿವಕುಮಾರ್ ಅವರು, ಅವ್ರ ಬ್ರದರ್ ಇನ್ ಲಾ ಜೊತೆಗೆ ಇನ್ನೂ ಜಸ್ಟ್ ಈಗ ಮಾತಾಡಿದ್ದೀನಿ. ಅವ್ರದ್ದು ಟ್ರೀಟ್ಮೆಂಟಲ್ಲಿ ಹೈದರಾಬಾದ್ ಕೇರ್ ಹಾಸ್ಪಿಟಲ್ನಲ್ಲಿ ನಡೀತಾ ಇದೆ. ಆ, ಸುಮಾರು ಹನ್ನೊಂದು ಲಕ್ಷ ತನಕ ಎಕ್ಸ್ಪೆಂಡಿಚರ್ ಕೂಡ ಆಗಿದೆ. ಒಂಬತ್ತು ಲಕ್ಷ ಐವತ್ತೆಂಟು ಸಾವಿರ ಸುಮಾರು ಸಿ ಎಮ್ ಎಸ್ ಏಜೆನ್ಸಿ ಯಾರ ಕಡೆ ಅವರು ವರ್ಕ್ ಮಾಡ್ತಿದ್ದಾರೆ ಶಿವಕುಮಾರ್ ಅವರು, ಅವರು ತುಂಬಿಸಿದ್ದಾರೆ. ಇನ್ನು ಸ್ವಲ್ಪ ಉಳಿದಿದೆ, ಬಾಕಿ ಇದೆ ಎಂಟು ಲಕ್ಷ ತನಕ. ಅದನ್ನು ಸಿ ಎಮ್ ಎಸ್ ಏಜೆನ್ಸಿದವರು ತುಂಬಿಸ್ತಾರೆ. ಜಸ್ಟ್ ಈಗ ಮಾತಾಡಿದ್ದೀನಿ ಅವರ ಬ್ರದರ್ ಇನ್ ಲಾ ಹತ್ತಿರ. ಸ್ಟೇಬಲ್ ಆಗಿದ್ದಾರೆ ಪೇಷಂಟ್, is doing good. ಮತ್ತು ಇವತ್ತು ಸಾಯಂಕಾಲ ತನಕ ಡಿಸ್ಚಾರ್ಜ್ ಮಾಡ್ಬೋದು ಅಂತ ಹೇಳಿದ್ದಾರೆ, ಬ್ರದರ್ ಇನ್ ಲಾ ಅವರೇನು ಹೇಳಿದ್ದಾರೆ. ಆ್ಯಂಡ್ ಹಾಸ್ಪಿಟಲ್ ಇಂದ ಕೂಡ ನನಗೆ ಮೆಸೇಜ್ ಬಂದಿತ್ತು that he might he might be discharge ಅಂತ. ಸೊ ನಾವು ಹೋಪ್ಫುಲ್ ಇದ್ದೀವಿ, ಅವರು ಈಗಾಗಲೇ ರಿಕವರ್ ಆಗಿದ್ದಾರೆ, ಮತ್ತೆ ಇನ್ನೂ ರಿಕವರ್ ಆಗ್ತಾರೆ.